ಶತಮಾನೋತ್ಸವದತ್ತ ಹೆಜ್ಜೆ ಹಾಕುತ್ತಿರುವ ಕೊಪ್ಪ ತಾಲೂಕಿನ ಲೋಕನಾಥಪುರದ ಕರಿಮನೆ ಶ್ರೀ ರಾಮಸೇವಾ ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕಿನಲ್ಲಿ ಶ್ರೀರಾಮಮೂರ್ತಿ ಅನಾವರಣ, ನವೀಕೃತ ಕಟ್ಟಡದ ಉದ್ಘಾಟನೆ, ವಿಸ್ತೃತ ಭೋಜನಾಲಯ ಉದ್ಘಾಟನೆ ಹಾಗೂ ನವೀಕೃತ ಡಾಕ್ಟರ್ ಬಿಎಸ್ ವಿಶ್ವನಾಥನ್ ಅಮೃತ ಮಹೋತ್ಸವ ಸಭಾಂಗಣದ ಉದ್ಘಾಟನೆಯನ್ನ ಅತ್ಯಂತ ಅದ್ಧೂರಿಯಾಗಿ ನಡೆಸಲಾಯಿತು. ಬ್ಯಾಂಕಿನ ಆವರಣದಲ್ಲಿ ಶ್ರೀರಾಮಮೂರ್ತಿ ಪ್ರತಿಷ್ಠಾಪನೆ ಮಾಡಿರುವುದು ಅತ್ಯಂತ ವಿಶೇಷವಾಗಿತ್ತು. ಇದೇ ಸಂದರ್ಭದಲ್ಲಿ ಶತಮಾನೋತ್ಸವದತ್ತ ಹೆಜ್ಜೆ ಹಾಕುತ್ತಿರುವ ಹಿನ್ನೆಲೆಯಲ್ಲಿ ಸಾರ್ಥಕ ನೆನಪು ಎಂಬ ಪುಸ್ತಕ ಬಿಡುಗಡೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಶಾಸಕರಾದ ಟಿಡಿ ರಾಜೇಗೌಡರು, ಬ್ಯಾಂಕಿನ ಅಧ್ಯಕ್ಷರಾದ NT Gopalakrishna, K Shadakshari, Shivaram AR, AC Diwakar, ER Mahesh, Balemane Nataraj, HM Satish, Kukkudige Ravindra, DB Rajendra, Inesh, Shobhinth Kargadde ಹಾಗೂ ಬ್ಯಾಂಕಿನ ಮ್ಯಾನೇಜರ್ ವಿಕ್ಟೋರಿಯಾ ಕಾರ್ವಲ್ ಹಾಗೂ ಬ್ಯಾಂಕಿನ ನಿರ್ದೇಶಕರು, ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಇದು ಬ್ಯಾಂಕ್ ಸದೃಢ ಆಗಿದೆ ಅಂತೇಳಿ ನಾವೆಲ್ಲ ನಂಬ್ಕೋದು, ನಂಬಿಕೆಗೆ ಅರ್ಹತೆ ಬರುವಂಥ ಎಲ್ಲ ಪ್ರಯತ್ನಗಳನ್ನ ಈ ಬ್ಯಾಂಕು ಮಾಡಿದೆ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಾದಂಥ ಶ್ರೀಯುತ ಸಿದ್ದರಾಮಯ್ಯನವರು ಹಾಗೂ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಹಾಗೂ ಸಹಕಾರ ಸಚಿವರಾದಂಥ ಶ್ರೀ ರಾಜಣ್ಣವರ ನೇತೃತ್ವದ ನಮ್ಮ ಕಾಂಗ್ರೆಸ್ ಸರ್ಕಾರ ದೀರ್ಘಾವಧಿ ಸುಸ್ತಿಯಾದ ಕೃಷಿ ಸಾಲದ ಮೇಲಿನ ಬಡ್ಡಿಯನ್ನು ಮನ್ನಾ ಮಾಡಿದೆ. ಅದೇ ರೀತಿ 3% ದೀರ್ಘಾವಧಿ ಸಾಲದ ಮಿತಿಯನ್ನು 10 ಲಕ್ಷದಿಂದ 15 ಲಕ್ಷಕ್ಕೆ ಏರಿಸಿರುವ ಒಂದು ಆದೇಶವನ್ನು ಈಗಾಗಲೇ ಹೊರಡಿಸಿದೆ. 0% ಬೆಳೆ ಸಾಲದ ಮಿತಿಯನ್ನು 3 ಲಕ್ಷದಿಂದ 5 ಲಕ್ಷದವರೆಗೂ ಏರಿಕೆ ಮಾಡಿದೆ ಅನ್ನೋ ಒಂದು ಮಾಹಿತಿಯನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ನನ್ನ ಕ್ಷೇತ್ರ ಒಳಗೊಂಡಂತೆ ಗುಡ್ಡಗಾಡು ಪ್ರದೇಶಗಳಾದ ಚಿಕ್ಕಮಗಳೂರು, ಕೊಡಗು, ಹಾಸನ, ಮಡಿಕೇರಿ ಜಿಲ್ಲೆಗಳ ರೈತರು ಪಿಕಪ್ ವಾಹನ ಖರೀದಿಸಲು ರೈತರಿಗೆ 4% ಬಡ್ಡಿ ದರದಲ್ಲಿ 7 ಲಕ್ಷದವರೆಗೂ ಸಹಕಾರಿ ಬ್ಯಾಂಕ್ಗಳ ಮೂಲಕ ಸಾಲವನ್ನು ನೀಡ್ತಾ ಇರ್ತಕ್ಕಂಥದ್ದನ್ನು ಕೂಡ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಇವತ್ತು ಮುಂದಿನ ದಿನಗಳಲ್ಲಿ ನಾವು ಮುಂದೆ ಮುಂದೆ ಇನ್ನು ಹೆಚ್ಚೆಚ್ಚು ಕಷ್ಟಗಳನ್ನು ಎದುರಿಸಬೇಕಾದಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ಬೋದು. ಹಾಗಾಗಿ ಸ್ಥಳೀಯ ಬ್ಯಾಂಕ್ಗಳನ್ನ, ಅವು ನಮ್ಮ ಬ್ಯಾಂಕ್ಗಳು, ಸಹಕಾರಿ ಬ್ಯಾಂಕ್ ಆದ್ರೂ ಯಾವುದೋ ಬ್ಯಾಂಕು ಹೇಗೋ ನಡೀತದೆ, ಹೇಗೆ ಮಾಡಿ ನಡೀತದೆ ಅನ್ನೋ ಮೊದಲು ಭಾವನೆಯನ್ನು ಬಿಟ್ಟು, ಅದು ನಮ್ಮ ಬ್ಯಾಂಕು, ನಮ್ಮ ಮನೇಲಿರ್ತಕ್ಕಂಥ ಹಣ ನಾವು ಅಲ್ಲಿ ಇಟ್ಟಿರೋಂಥದ್ದು, ನಮಗೆ ಸಾಲ ಕೊಡ್ತದೆ, ದುಡ್ದು ಸಮಯಕ್ಕೆ ಸರಿಯಾಗಿ ಮರುಪಾವತಿ ಮಾಡಬೇಕು, ಕಷ್ಟ ಬಂದಾಗ ಸಮಯವನ್ನು ಕೊಟ್ಟಿರ್ತಕ್ಕಂಥ, ಬಡ್ಡಿ ಮನ್ನಾ ಮಾಡಿರ್ತಕ್ಕಂಥ ಅನೇಕ ಉದಾಹರಣೆಗಳು ನಮ್ಮ ಕಣ್ಮುಂದಿದ್ದಾವೆ. ಹಾಗಾಗಿ ಈ ಬ್ಯಾಂಕನ್ನು ಉಳಿಸಿ ಬೆಳೆಸಬೇಕಾದಂಥ ಒಂದು ಅವಶ್ಯಕತೆ ನಮ್ಮ ಮುಂದಿದೆ ಅನ್ನೋ ಮಾತನ್ನು ಹೇಳೋದ್ರ ಜೊತೆಗೆ ಇದರ ರಿನೋವೇಷನ್, ಬಹುಶಃ ನಾನು ನಮ್ಮ ರಿನ್ಯೂಯಬಲ್ ಎನರ್ಜಿ ಆಫೀಸು ಇದು ಭಾಳ ಸೂಪರ್ ಸ್ಪೆಷಾಲಿಟಿ ಆಫೀಸ್, ಒಂದು ಕಾರ್ಪೊರೇಟ್ ಆಫೀಸ್ ಇದ್ದಾಗಿದೆ ಅದು. ಅದೇ ಗುಣಮಟ್ಟದಲ್ಲಿ ಈ ಬ್ಯಾಂಕ್ನು ಕೂಡ ನಿರ್ವಹಣೆ ಮಾಡಿದ್ದೀರಿ, ಭಾಳ ಅಚ್ಚುಕಟ್ಟಾಗಿ ಮೂಡಿ ಬಂದಿದೆ ಬ್ಯಾಂಕು. ನಾನು ನಟರಾಜನ್ ಕೇಳಿದೆ, ನಾವೇನಾದ್ರು ಸಹಕಾರ ಕೊಡು, ಇಲ್ಲ ನಿಮ್ಮ ಸಹಕಾರ ಬೇಡ, ಮುಂದೆ ನೋಡೋಣ, ಅವಶ್ಯಕತೆ ಬಿದ್ದಾಗ ಅಂತ ನಿಮ್ಮ ಭಾಗಿಯಾಗೋದು ಮಾತ್ರ ಬಹಳ ಮುಖ್ಯ ಅನ್ನೋ ಮಾತನ್ನು ಹೇಳಿದರು. ಹಾಗೆಯೇ ನಮ್ಮ ಈ ರಾಜ್ಯದ ಬ್ಯಾಂಕ್ ಅಧ್ಯಕ್ಷ ಅಂತ ಷಡಾಕ್ಷರಿ ಅವ್ರನ್ನ ಕರ್ಕೊಂಡು ಬರಬೇಕು, ಜಿಲ್ಲಾ ಉಸ್ತುವಾರಿ ಸಚಿವರು ಕರ್ಕೊಂಡು ಬರಬೇಕು, ಸಹಕಾರಿ ಸಚಿವರ ರಾಜಣ್ಣವ್ರನ್ನ ಕರ್ಕೊಂಡು ಬರಬೇಕು ಅಂತ ನಾವು ಅನೇಕ ಬಾರಿ ಅವರನ್ನು ಪರಿಪರಿ ಮನವಿ ಮಾಡಿದ್ವು, ಫೋನ್ ಮಾಡಿದ್ವಿ. ಕಾರ್ಯ ಒತ್ತಡದಿಂದ ನಮಗೆ ಗೊತ್ತಿದೆ, ಮುಂದೆ ಲೋಕಸಭಾ ಚುನಾವಣೆ ಸಮೀಪಿಸ್ತಾ ಇದೆ, ಅದಕ್ಕೆ ಸ್ಪರ್ಧಾಳುಗಳ ಒಂದು ಅಂತಿಮಗೊಳಿಸ್ತಕ್ಕಂಥದ್ದು, ಹೀಗೆ ಅನೇಕ ಹತ್ತು ಹಲವು ಕಾರ್ಯಕ್ರಮ ಒತ್ತಡದಿಂದ ಅವರು ಬರಲಿಕ್ಕೆ ಸಾಧ್ಯ ಆಗಲಿಲ್ಲ. ಈ ಭಾಗದಲ್ಲಿ ಯಾವಾಗಾದ್ರೂ ಯಾವ್ದಾದ್ರು ಸಂದರ್ಭದಲ್ಲಿ ಪ್ರವಾಸ ಮಾಡುವಂಥ ಸಂದರ್ಭದಲ್ಲಿ ತಮ್ಮ ಬ್ಯಾಂಕಿಗೆ ಭೇಟಿ ಕೊಡಿಸ್ತಕ್ಕಂಥ ಕೆಲಸಗಳನ್ನು ಮಾಡ್ತೇನೆ ಅನ್ನೋ ಮಾತನ್ನು ಹೇಳಿ, ಈಗಾಗಲೇ ಸರ್ ಷಡಾಕ್ಷರಿ ಸಾಹೇಬ್ರೆ, ನಾನು ಈ ಕ್ಷೇತ್ರದ ಶಾಸಕನಾದ ಮೇಲೆ ಸುಮಾರು ಒಂದು 15-20 ಬ್ಯಾಂಕ್ಗಳಿಗೆ ಶಾಸಕರ ಪ್ರದೇಶಾಭಿವೃದ್ಧಿ ಅನುದಾನದಲ್ಲಿ, ಹಾಗೆಯೇ ಸಹಕಾರಿ ಕ್ಷೇತ್ರದ ಮುಖಾಂತರ 10ರಿಂದ 15 ಲಕ್ಷ ರೂಪಾಯಿ ಸಹಾಯಧನವನ್ನು ನಾವು ಕೊಡಿಸ್ಕೊಟ್ಟಿದ್ದೇವೆ. ಈ ವರ್ಷ ನಾನು ನವೀಕರಿಸಬಹುದಾದ ಇಂಧನದ ಅಭಿವೃದ್ಧಿಯ ಅಧ್ಯಕ್ಷನಾದ ಮೇಲೆ ಕೊಪ್ಪ ಪಿಕಾರ್ಡ್ ಬ್ಯಾಂಕ್ನ ಅಧ್ಯಕ್ಷರು ಒಂದು ಮನವಿ ಸಲ್ಲಿಸಿದರು. ಅವರು ಆ ಕಟ್ಟಡ ಸಂಪೂರ್ಣ ಶಿಥಿಲಾವಸ್ಥೆಯಲ್ಲಿದೆ, ಅದು ಬ್ಯಾಂಕ್ ಮುಚ್ಚೋಗ್ತಕ್ಕಂಥ ಪರಿಸ್ಥಿತಿ ಇತ್ತು, ಅಲ್ಲಿಯ ಸಿಬ್ಬಂದಿಗಳಿಗೆ ಸಂಬಳ ಕೊಡ್ತಕ್ಕಂಥ ಪರಿಸ್ಥಿತಿನೂ ಇರಲಿಲ್ಲ. ಅದನ್ನು ಅವರು ಅಧ್ಯಕ್ಷರಾದ ಮೇಲೆ ನಾವು ಫಸ್ಟ್ ನಾಮನಿರ್ದೇಶನ ಸದಸ್ಯರು ಮಾಡಿದ್ವಿ. ಚುನಾವಣೆಯಲ್ಲಿ ಹೊಂದಾಣಿಕೆ ಮಾಡಿ JDS ಒಟ್ಟಿಗೆ ಸಂಪರ್ಕ ಮಾಡಿ ಅಧ್ಯಕ್ಷ ನೇಮಕ ಮಾಡಿ ಇವರಿಗೆ ನಾಮನಿರ್ದೇಶನ ಸದಸ್ಯನ ಮಾಡಿದ್ವು. ತದನಂತರ ಆ ಬ್ಯಾಂಕನ್ನು ಚುನಾವಣೆ ಗೆದ್ದು ಕೈಗೆ ತಗೊಂಡು ಅದನ್ನು ಇವತ್ತು ಲಾಭದತ್ತ ಮತ್ತು ರಿಕವರಿಯಲ್ಲಿ ಕೂಡ, ವಸೂಲಾತಿಯಲ್ಲೂ ಕೂಡ ಗಣನೀಯ ಸಾಧನೆಯನ್ನು ಮಾಡಿದ್ದಾರೆ. ಒಂದು 25 ಲಕ್ಷ ರೂಪಾಯಿ ಅದಕ್ಕೆ ಅಭಿವೃದ್ಧಿಗೆ ಅನುದಾನ ಬೇಕು ಅಂತ ಕೇಳಿದರು. 20 ಲಕ್ಷ ರೂಪಾಯಿ ನನ್ನ ಕ್ರೆಡಿಟ್ ಇಲಾಖೆಯಿಂದ CRS fund ಮುಖಾಂತರ, 5 ಲಕ್ಷ ರೂಪಾಯಿ ನನ್ನ ಶಾಸಕರ ಪ್ರದೇಶಾಭಿವೃದ್ಧಿ ಅನುದಾನದಲ್ಲಿ ಆ ಸೊಸೈಟಿಗೆ ಈಗಾಗಲೇ ಮಂಜೂರು ಮಾಡಿದ್ದೇವೆ. ಈ ರೀತಿ ಸಹಕಾರಿ ಕ್ಷೇತ್ರಕ್ಕೆ ನನ್ನ ಕ್ಷೇತ್ರಾದ್ಯಂತ ಅದು ಯಾವುದೇ ಆಡಳಿತ ಮಂಡಳಿ ಇರಲಿ, ಅದನ್ನು ಉಳಿಸಿ ಬೆಳೆಸಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇನ್ನು ಉಳಿದಂಥ ಅವಧಿ ಒಳಗಡೆ ಶಕ್ತಿ ಮೀರಿ ಸಹಕಾರವನ್ನು ಕೊಟ್ಟು ಸದೃಢಗೊಳಿಸ್ತಕ್ಕಂಥ ಕೆಲಸಕ್ಕೆ ನಾನು ಕೂಡ ತಮ್ಮಗಳ ಜೊತೆ ಕೈ ಜೋಡಿಸ್ತೀನಿ. ಅದ್ರ ಜೊತೆ ನೀವು ಕೂಡ ಮತ್ತೊಮ್ಮೆ ಹೇಳ್ತೀನಿ, ಇದು ನಮ್ಮ ಬ್ಯಾಂಕು, ನಮ್ಮ ವ್ಯವಹಾರಕ್ಕೆ ಇದನ್ನು ಉಳಿಸಿ ಬೆಳೆಸ್ಕೊಳ್ಬೇಕು. ರಾಷ್ಟ್ರೀಕೃತ ಬ್ಯಾಂಕ್ಗಳು ಏನು ಬೇಕಾದ್ರೂ ಕಾನೂನು ತರ್ಬೋದು ಮುಂದೆ. ಈಗ ಸಹಕಾರಿ ಬ್ಯಾಂಕ್ಗಳಲ್ಲಿ ಕೂಡ ಕಾನೂನು ತರುವಂಥ ಹುನ್ನಾರಗಳಿಗಾಗಲೇ ನಡೆದಿದ್ದಾವೆ. GST ಹಾಕೋಂಥದ್ದು ಇವೆಲ್ಲ ಬೇಡ. ಇದು ರೈತರ ಬ್ಯಾಂಕು, ರೈತರ ಬ್ಯಾಂಕ್ ಮೇಲೆ ಯಾವುದೇ ಒತ್ತಡಗಳು ಹೇರಬಾರ್ದು. ರೈತರು ಉಳಿದ್ರೆ ಮಾತ್ರ ಈ ದೇಶ ಉಳಿತಕ್ಕಂಥದ್ದು. ರೈತರ ಎದುರು ಕಂಡಂಥ ಅನೇಕ ಸರ್ಕಾರಗಳು ಇವತ್ತು ಪತನ ಆಗಿರ್ತಕ್ಕಂಥದ್ದು, ನೆಲ ಕಚ್ಚಿರ್ತಕ್ಕಂಥ ಭಾಳಷ್ಟು ಉದಾಹರಣೆಗಳಿದ್ದಾವೆ. ಹಾಗಾಗಿ ರೈತರ ಪರ, ಬಡವರ ಪರ, ಕೂಲಿ ಕಾರ್ಮಿಕರ ಪರ, ಜನಸಾಮಾನ್ಯರ ಪರ ಯಾವ ಸರ್ಕಾರಗಳು ನಿಲ್ತಾವೋ ಆ ಸರ್ಕಾರಗಳನ್ನ ಮತ್ತು ಆ ಪ್ರತಿನಿಧಿಗಳನ್ನ ಬೆಂಬಲಿಸ್ತಕ್ಕಂಥ ಒಂದು ಇಚ್ಛಾಶಕ್ತಿಯನ್ನು ಮೈಗೂಡಿಸ್ಕೊಳ್ಬೇಕು. ಈ ಭಾವನಾತ್ಮಕ ರಾಜಕಾರಣಕ್ಕೆ ತಾವು ಕಿವಿಗೊಟ್ರೆ ಅದು ಕ್ಷೀಣ ಕೆಲವೇ ದಿನಗಳಲ್ಲಿ. ದೇಶಕ್ಕೆ, ನಮ್ಮ ಭಾರತ ದೇಶಕ್ಕೆ ತನ್ನದೇ ಆದಂಥ ಇತಿಹಾಸ ಇದೆ. ಇಲ್ಲಿರ್ತಕ್ಕಂಥ ಜಾತಿ, ಮತ, ಧರ್ಮ, ಉಪಜಾತಿಗಳು ಪ್ರಪಂಚದಲ್ಲಿ ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ. ವರ್ಲ್ಡಲ್ಲಿ ನಂಬರ್ 1. ಹಾಗಾಗಿ ಈ ದೇಶನ ಇದೇ ರೀತಿ ಭಾಳ ಸೂಕ್ಷ್ಮವಾಗಿ ಮುಂದುವರ್ಸ್ಕೊಂಡು ಹೋದರೆ ಪ್ರಪಂಚ ಭಾರತವನ್ನು ನಿಬ್ಬೆರಗಿನಿಂದ ನೋಡ್ತಕ್ಕಂಥ ಮಟ್ಟಕ್ಕೆ ಭಾರತ ದೇಶ ಬೆಳೀತದೆ. ನಮ್ಮ ಮಕ್ಕಳಿಗೆ ಭಾಳ ದೊಡ್ಡ ಉಜ್ವಲ ಭವಿಷ್ಯ ಭಾರತ ದೇಶದಲ್ಲಿ ಸಿಗುತ್ತೆ. ಅದಕ್ಕೆ ITBT ಸ್ಥಾಪನೆ ಮಾಡಿದಂಥ ರಾಜೀವ್ ಗಾಂಧಿ ಉದಾಹರಣೆ. ಪ್ರಪಂಚದ ಮೂಲೆ ಮೂಲೆಗಳಲ್ಲಿ ನಮ್ಮ ಭಾರತ ದೇಶದ ಮಕ್ಕಳು ಇವತ್ತು ಭಾಳ ಆ ದೇಶದಲ್ಲಿ ಆ ದೇಶ ಗುರುಸ್ತಕ್ಕಂಥ ಮಟ್ಟಕ್ಕೆ ಛಾಪನ್ನು ಮೂಡಿಸಿದೆ. ಅವ್ರ ಕುಟುಂಬಕ್ಕೆ, ದೇಶಕ್ಕೆ ಕೋಟ್ಯಾಂತರ ರೂಪಾಯಿ ತೆರಿಗೆಯನ್ನು ಪಾವತಿ ಮಾಡ್ತಾ ಇದ್ದಾರೆ. ಹಾಗಾಗಿ ದೂರದೃಷ್ಟಿ ಇರಲಿ. ಈ ಕುದುರೆಗೆ ಲಾಳಗತ್ತೆ ಹೇಳ್ತದಕ್ಕೆ ಅದನ್ನು ಕಟ್ಟಿ ಲಗಾಮ್ ಕಟ್ಟಿ ಆಚೆ ಈಚೆ ನೋಡಿದಂಗೆ ನಟ್ಟುಗೋಡ ಅಂತದಲ್ಲ, ಭಾಳ ವಿಶಾಲ ಮನೋಭಾವದಿಂದ ಚಿಂತನೆ ಮಾಡಬೇಕಾದಂಥ ಅವಶ್ಯಕತೆ ಇದೆ. ನಾನು ಕೂಡ ನನ್ನನ್ನು ಎರಡನೇ ಬಾರಿ ಭಾಳ ಪ್ರೀತಿ ವಿಶ್ವಾಸ ಇಟ್ಟು ಆಯ್ಕೆ ಮಾಡಿದ್ದೀನಿ. ಶಕ್ತಿ ಮೀರಿ ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡ್ತೇನೆ, ಸಹಕಾರ ಕೊಡ್ತೇನೆ. ಎಲ್ಲ ಸಂದರ್ಭದಲ್ಲೂ ತಮ್ಮ ಸಮಸ್ಯೆಗಳಿಗೆ ಸ್ಪಂದಿಸ್ತೇನೆ.
ಸಿದ್ಧ ಮಾಡದೆ ಆಸೆ ಮಾಡಲಿಲ್ಲ ನಾನು. ಅದು ಸೋತ ಮೇಲೆ ಮತ್ತೆ ಅವ್ರನ್ನ ನಿರ್ದೇಶಕನಾಗಿ ಮಾಡಿಕೊಂಡು ಆತನಿಗೆ ನಾನು SLD bank ಲೈನಿಗೆ ಬಂದೆ, ಆತನಿಗೆ ಅಪೆಕ್ಸ್ ಬ್ಯಾಂಕಿಗೆ ಕಳಿಸ್ಕೊಟ್ಟೆ. ಯಾಕೆಂದರೆ ಒಂದು ಅಲ್ಪಾವಧಿ ಸಾಲ ಕೊಡ್ತಕ್ಕಂಥ ಸಂಸ್ಥೆ ಅಪೆಕ್ಸ್ ಬ್ಯಾಂಕು, ದೀರ್ಘಾವಧಿ ಸಾಲ ಕೊಡ್ತಕ್ಕಂಥ ಸಂಸ್ಥೆ ಲ್ಯಾಂಡ್ ಬ್ಯಾಂಕು. ನಾನು ಯಾವ್ದಾದ್ರು ಆಯ್ಕೆ ಮಾಡ್ಕೋಬೋದಾಗಿತ್ತು. ಆದರೆ ನನಗೆ ಯಾಕೋ ಈ ಬ್ಯಾಂಕಿನ ಬಗ್ಗೆ ಪ್ರತಿನಿತ್ಯ ರೈತರ ಸಂಪರ್ಕ ಇಟ್ಕೊಳ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಅವಕಾಶ ಇದರಲ್ಲಿದೆ. ಅಪೆಕ್ಸ್ ಬ್ಯಾಂಕು ದೊಡ್ಡ ಶ್ರೀಮಂತರ ಬ್ಯಾಂಕು. ಅಲ್ಲಿ ವಿದೇಶಕ್ಕೆ ಹೋಗೋಕ್ಕೆ, ಅಲ್ಲಿ ಇಲ್ಲಿ ಹೋಗಿ ಅಡ್ಡಾಡೋಕ್ಕಷ್ಟೆ. ಇಲ್ಲಿ ಬೆಳಗ್ಗೆ ಹಳ್ಳಿಗೆ ಹೋಗೋಕ್ಕೆ, ತುಂಬ ಚಿಕ್ಕಮಂಗ್ಳೂರಿಗೆ ಬರೋಕ್ಕೆ, ಕಟ್ಟ ಸುಖ ಕೇಳೋಕ್ಕೆ ಈ ಬ್ಯಾಂಕು. ಅದರಿಂದ ರಾಜಣ್ಣ ನಾನು ಒಂದೇ ಇದರಲ್ಲಿ ಬೆಳೆದು ಬಂದವರು. ಬಹುಶಃ ನನಗೆ ನಿಮಗೆ ರಾಜೇಗೌಡರಿಗೆ ಗೊತ್ತಿರ್ಬೇಕು, ಮಂತ್ರಿ ಅನೌನ್ಸ್ ಆಗಿ ಬೆಳಗ್ಗೆ ಪ್ರಮಾಣ ವಚನ ಸ್ವೀಕಾರ ಮಾಡೋಕ್ಕೆ ಹೋಗ್ಬೇಕಾಗಿತ್ತು. ಹೇಳ್ತಾರೆ ಸ್ವಾಮೀಜಿಗಳು ಬೇರೆ ಹೇಳಿದ್ರು, ಆ ಸುತ್ತೂರು ಸ್ವಾಮೀಜಿಗಳು, ನಾನು ಯಾಕೆ ಅವ್ರನ್ನ ಅದೃಷ್ಟ ಬೇಕಲ್ಲ, ಅದೃಷ್ಟ ಇಲ್ಲ ಅಂತ ಸುಮ್ಮನೆ ಆದ. ಈ ಬಾರಿ ನಾನು ಕೇಳಿಲ್ಲ, ನಾನು ಸ್ವಲ್ಪ ಸ್ವಾಭಿಮಾನಿ, ನನಗೇನು ಬೇಕು ಅಂತ ಕೇಳಲ್ಲ. ಸೊ ಈ ಬಾರಿನೂ ಮಾಡಲಿಲ್ಲ, ನಾನೇನು ಕೇಳಲಿಲ್ಲ. ಯಾವಾಗ ಈ ಬ್ಯಾಂಕ್ ತಿರ್ಗಾ ಇದನ್ನು ನಿಜ ನಮ್ಮ ರೈತರು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಆಡಳಿತ ಸುಧಾರಣಾ ಆಯೋಗದವರು ಇದನ್ನು ಬರೆದು ಬಿಟ್ರು, ದಿವಾಕರ್ ಗೊತ್ತಿದೆ, ಇದನ್ನು ಮುಚ್ಚಿಬಿಡಿ, ಮರ್ಜ್ ಮಾಡಿಬಿಡಿ ಅಪೆಕ್ಸ್ ಬ್ಯಾಂಕ್ ಜೊತೆ ಅಂತ. ಆವಾಗ ಜ್ಞಾಪಕ ಬಂದೆ, ನಾನು ಸೋತು ಮನೆಗೆ ಹೋಗಿದ್ದೆ, ಸಾಕಪ್ಪ ಇಷ್ಟು ವರ್ಷ ದುಡ್ದಿದ್ದೀನಿ ಅಂತ. ಸುಮಾರು 35 ವರ್ಷ ಈ ಬ್ಯಾಂಕಲ್ಲಿ ದುಡ್ದಿದ್ದೀನಿ. ವಿಶ್ವನಾಥ್ ಅವ್ರು ಬಿಟ್ಟರೆ ಹೈಯೆಸ್ಟ್ ನಾ ಇದ್ದೊಂದು ನಾನೇ. ಸೊ ಆ ಬೇಸರದಿಂದ ಸುಮ್ಮನೆ ಇದ್ದೆ. ಕೊನೆಗೆ ಈ ರಾಜಣ್ಣ ನಾಮಿನೇಷನ್ ಮಾಡಿಬಿಟ್ಟಿದ್ದಾನೆ, ಗೊತ್ತಿಲ್ಲ ನನಗೆ. ಆ ಇವರು ಬಂದು ಲೆಟ್ರ್ ತಂದು ಕೊಟ್ಟರು ನೋಡಿ, ಆಮೇಲೆ ಬಂದು ಬೈದೆ. ಸೊ ಅದಾದಮೇಲೆ ಅಧ್ಯಕ್ಷರು ಮಾಡಬೇಕಾದಂಥ ಸಂದರ್ಭ ಬಂತು. ಮುಖ್ಯಮಂತ್ರಿಗಳು ನಾನು ಹಠ ಮಾಡಿದೆ, ಇದ್ಯಾವ ದೊಡ್ಡ ಹುದ್ದೆ ಅಂತ ನಾನು ಮಾಡಿಬಿಟ್ಟಿರೋದು, ನಾನು ತಗೊಳಲ್ಲ ರೀ, ಆಗಲ್ಲ ಅಂತ. ನಾನು ಭಾಳ ಹಠ ಮಾಡಿದಾಗ ಅವ್ರು ಹೇಳಿದ್ರು, ಹೌದಪ್ಪ ಬ್ಯಾಂಕಿಗೆ ನೀನು ಬೇಡ, ನಿನಗೆ ಬ್ಯಾಂಕ್ ಬೇಡ, ಬ್ಯಾಂಕಿಗೆ ನೀನು ಬೇಕು. ಇಷ್ಟು ವರ್ಷ ಕಟ್ಟಿ ಬೆಳೆಸಿದ್ರಿ, ಈ ಇಂಥ ಸಂದರ್ಭದಲ್ಲಿ ನೀನು ಇದನ್ನು ಬಿಟ್ಟು ಹೋದರೆ ಏನಂತಾರೆ ಹೇಳಿ ಅಂತಾರೆ, ಇಲ್ಲ ಇದು ನೀನು ಒಪ್ಕೋ. ಅದಕ್ಕೆ ನಾನೊಂದು ಕಂಡೀಷನ್ ಹಾಕ್ದೆ, ನಾನೇನು ಕೇಳ್ತೀನಿ, ನಾನೇನು ವೈಯಕ್ತಿಕ ಬೇರೆ ಏನೂ ಕೇಳಲ್ಲ, ಬ್ಯಾಂಕಿಗೆ ರೈತರಿಗೆ ಬೇಕಾದಂಥ ಕೆಲಸಗಳನ್ನ ಏನು ಕೇಳ್ತೀನಿ ಅದನ್ನೆಲ್ಲ ಮಾಡಿಕೊಡ್ತೀನಿ ಅಂದ್ರೆ ಮಾತ್ರ ಅಧ್ಯಕ್ಷನಾಗ್ತೀನಿ ಅಂದೆ. ಅವಾಗ ಆಯ್ತಪ್ಪ ಅಂತೇಳಿ ಒಪ್ಕೊಂಡ್ರು. ಬಹುಶಃ 4ನೇ ಬಾರಿ ಇಲ್ಲ ಅಂಥೇಳಿ ನಾನು ಡೈರೆಕ್ಷನ್ ನೀವೇ ಇದ್ರು ಅಥವಾ ಯಾರೇ ಇದ್ರು MD ಅವರು, ಅವ್ರಿಗೆ ಆದೇಶ ಕೊಟ್ಟು ಎಲ್ಲ ಊರಲ್ಲೂ ತಾಲೂಕಲ್ಲೂ 3-3 ಟ್ರ್ಯಾಕ್ಟರ್ ಹಿಡ್ಕೊಂಬಂದು ನಿಲ್ಲಿಸಿದ್ದೆ. ಯಾವಾಗ ಎಲ್ಲ ಟ್ರ್ಯಾಕ್ಟರ್ ಹಿಡ್ಕೊಂಬಂದ್ರು ಪೇಪರಲ್ಲಿ ಸುದ್ದಿ ಆಯಿತು. ಆವಾಗ ಮುಖ್ಯಮಂತ್ರಿಗಳೆಲ್ಲ ವಿದೇಶದಲ್ಲಿದ್ದರಂತ ನಮ್ಮ ಬಸವರಾಜ ಬೊಮ್ಮಾಯಿಗೆ ಬೈದಿದ್ದಾರೆ. ಆವಾಗ ನನಗೆ ಫೋನ್ ಮಾಡಿದ್ರು, ಎಲ್ಲಿದೆ ಅಣ್ಣ ಅಂತ. ಊರಿನಲ್ಲಿದ್ದೀನಿ ಸರ್, ಯಾಕೆ ಇದೆ ಗೊತ್ತಾಯ್ತು ನನಗೆ. ಏನು ಹಿಂಗೆಲ್ಲ ಮಾಡಿಬಿಟ್ಟಿದ್ದೀರಿ ಇದು, ನನಗೇನು ಸಂಬಂಧ ಇಲ್ಲ ರೀ, ನಮಗೆ ಸಾಲ ಕೊಡ್ತಕ್ಕಂಥ ನಬಾರ್ಡ್ನವರು ಅವರೇನೋ ಮಾಡಿರ್ಬೇಕು ಅಂದೆ. ಏ ಹಂಗೆಲ್ಲ ಹೇಳ್ಬೇಡ ಕಣ, ನೀನು ಏನಾದ್ರು ಮಾಡೋಣ, ಹಿಂಗೆ ಮುಖ್ಯಮಂತ್ರಿಗಳು ನನ್ನ ಬೈತಾ ಇದ್ದಾರೆ, ಅದಕ್ಕೆ ನೀವು ಬರ್ಬೇಕಣ್ಣ, ಅದು ಬೆಳಗ್ಗೆ ಬರ್ತೀನಿ, ನಾನು ಹೇಳಿದಂಗೆ ನೀವು ಕೇಳಿದ್ರೆ ನಾನು ಬರ್ತೀನಿ, ಇದ್ರೆ ಬರಲ್ಲ ಅಂದೆ. ಆವಾಗಲೂ ಅದೇ ಕಂಡೀಷನ್ ಹಾಕಿದೆ, ನಂದು ಹಸಿರು ಕಟ್ಟಿದ್ರೆ ಬಡ್ಡಿ ಮನ್ನಾ ನೀವು ಮಾಡಿಕೊಟ್ರೆ ಖಂಡಿತ ಬರ್ತೀನಿ ಅಂತ. ಬಂದೆ, ಕ್ಯಾಬಿನೆಟಲ್ಲಿ ಇಟ್ಟರು. ಪಾಪ ರಾತ್ರಿ 11 ಗಂಟೆ ಫೋನ್ ಮಾಡಿ ನೀನು ಹೇಳಿದ್ದೆಲ್ಲ ಮಾಡಿದ್ದೀನಿ ಕಣ ಅಂದು. ಆವಾಗಲೇ ಹೇಳಿದೆ, ಎಲ್ಲ ಟ್ರ್ಯಾಕ್ಟರ್ ಬಿಟ್ಬಿಡಿ, ಯಾವುದು ಇಲ್ಲಿ ಇಟ್ಕೊಂಬರ್ಬೇಡಿ ಅಂತ. ಸೊ ಯಾಕೆ ಮಾತು ಹೇಳ್ತಿದ್ದೀನಿ ಅಂದರೆ, ರೈತರಿಗೆ ಅವತ್ತು ಬೇಸರ ಆಗ್ಬೋದು. ನೀವು ಸಣ್ಣದಾಗಿ ಸಾಲ ಮಾಡಿದಾಗ 50,000 ಸಾಲ ಇದ್ದು ಒಂದು 10,000 ಬಡ್ಡಿ ಇದ್ದರೆ ಕಟ್ಟಕ್ಕೆ ಈಸಿ ಆಗುತ್ತೆ. 5 ಲಕ್ಷ ಸಾಲ ಇದ್ದು 1 ಲಕ್ಷ ಬಡ್ಡಿ ಆದರೆ ಹೇಗಾಗುತ್ತೆ? ನಾನು ಬೈಕೊಂಡ್ರೂ ಪರವಾಗಿಲ್ಲ, ಅವ್ರಿಗೆ ತೊಂದರೆ ಆಗಬಾರ್ದು, ಅನಾನುಕೂಲ ಆಗಬಾರ್ದು ಅಂತೇಳಿ ರೈತರಿಗೆ ಸ್ವಲ್ಪ ಅರಿವು ಮೂಡಿಸ್ತಕ್ಕಂಥ ಕೆಲಸನ ಮಾಡಲಿಕ್ಕೆ ಈ ರೀತಿ ಮಾಡಿದೆ. ಬಹುಶಃ ಈಗ ಯಾವಾಗಲೂ ಅಷ್ಟೇ, ಈಗಲೂ ನಾನು ಯಾರಿಗೂ ಹೇಳಿರಲಿಲ್ಲ, ನಾನು ಮುಂದೂಡ್ತೀನಿ ಅಂತ ಹೇಳಿರಲೇ ಇಲ್ಲ. ರಾಜೇಗೌಡರು ಇವರು ಕೇಳಿದ್ರು, ಯಾರು ಕೇಳಿದ್ರು, ನಾನು ನಮ್ಮ ಮಂತ್ರಿಗೆ ಹೇಳಿದೆ, ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ಬೇಕು ನೀನು ಅಂತ. ಈ ನಮ್ಮ ಇವರು ಆಳಂದ ಶಾಸಕರು ಪಾಟೀಲರು ತಗೊಂಡೋಗಿ CMಗೆ ಪತ್ರ ಕೊಡ್ತಿದ್ರು. ಅವ್ರು ನನ್ನ ಅಸೆಂಬ್ಲಿಲಿ ಕೂತಿದ್ವಿ, ಮಖ ನೋಡಿದ್ರು, ನಾನು ಹಿಂಗಂದೆ, ಆಯ್ತಾಯ್ತು ಸುಮ್ಮನೆ ಅಂತ. ಸೊ ಅದನ್ನು ಈಗಾಗಲೇ ಬಹುಶಃ ಹೋಗಿದೆ ಇವ್ರ ಹತ್ರ, ಅದನ್ನು ಅನೌನ್ಸ್ ಮಾಡ್ತೀವಿ. ಇದು ಒಂದು ಮಾತು ಹೇಳ್ತೀನಿ, ನಮ್ಮೂರಲ್ಲಿ ಒಂದು ಟಾಕೀಸ್ ಇತ್ತು, ಅದನ್ನು ನಾನೇ ಕೆಡಿಸ್ತಾ ಇದ್ದೀನಿ, ಆ ಮುಜರಾಯಿಗೆ ಸೇರಿದ್ದು. ಅಲ್ಲಿ ಸಿನಿಮಾ ಹಾಕೋರು, ಕಡೆ ಆಟ ಅಂತ ಹಾಕಿರೋರು. ಮಾರನೇ ದಿವಸ ಹೋದರೆ ಕಟ್ಟ ಕಡೆ ಆಟ ಅಂತ ಹಾಕಿರೋರು. ಹಂಗೆ ನಂದು ಇದು ಕಟ್ಟ ಕಡೆ ಆಟ. ಯಾವುದೇ ಕಾರಣದಿಂದ ಇನ್ನು ಮುಂದೆ ನಾವು ಈ ಯೋಜನೆಯನ್ನು ಮುಂದುವರ್ಸೋದಿಲ್ಲ, ತರೋದಿಲ್ಲ. ಮಾರ್ಚ್ 31ರವರೆಗೂ ಯೋಜನೆಯನ್ನು ತಂದಿದ್ದೇವೆ. ಈಗಾಗಲೇ ನನ್ನ ಮಾಹಿತಿಯನ್ನು ಕೇಳ್ಕೊಂಡೆ, ಸುಮಾರು 7 ಕೋಟಿ ಹಣ ಬಂದಿದೆ, ಇನ್ನು 4 ಕೋಟಿ ಬರಬೇಕಾಗಿದೆ. ಅದು ನಿಮ್ಗೆ ಅನುಕೂಲ ಆಗ್ತದೆ. ಇದು ಮುಗಿದ ನಂತರ ನೋಡಿ, ಮೊನ್ನೆ ನಮ್ಮ ವಾಟಾಳ್ ನಾಗರಾಜು ನನ್ನ ಮೇಲೆ ಹಿಂಗೆ ಹಠ ಮಾಡ್ತಿದ್ರು, ಅವ್ರಿಗೆ 12 ಲಕ್ಷ ಬಡ್ಡಿ ಉಳೀತು, 3 ಲಕ್ಷ ಹಣ ಕಟ್ಟಿದ್ರೆ. ಸೊ ಹಾಗೆ ರೈತರಿಗೆ ಬಹಳಷ್ಟು ಹಣ ಉಳೀತದೆ. ಇದನ್ನು ಯಾವಾಗಲೂ ಕೊಡಲಿಕ್ಕಾಗಲ್ಲ. ಈ ಸರಿ ನಾನು ಮಾಡಿಸ್ಬೇಕಾದ್ರೆ ಬೆಳಗಾವಿ ವಿಧಾನಸಭೆಯಲ್ಲಿ ನನಗೂ ಮುಖ್ಯಮಂತ್ರಿಗಳಿಗೂ ಮುಖ ಕರ್ಗಾಯಿತು. ಶಿವಕುಮಾರ್ ಪಕ್ಕದಲ್ಲೇ ಕೂತಿದ್ರು, ಯಾಕೆ ಹಿಂಗೆ ಕೋಪ ಮಾಡ್ಕೊಂಡೋಗಿ ಸುಮ್ಮನೆ ಕೂತ್ಬಿಟ್ಟೆ ನನ್ನ ಚೇರಲ್ಲಿ. ಆವಾಗ ಯಾಕೆ ಹಿಂಗೆ ಮಾಡ್ತೀಯ ಅಂತ, ನೋಡ್ರಿ ಹಿಂಗೆಲ್ಲ ಆಗಿದೆ ಪರಿಸ್ಥಿತಿ, ಹೇಳ್ಬಿಟ್ಟು ಕಟ್ಬಿಟ್ರು ಪರಿಸ್ಥಿತಿ ಹಿಂಗಾಗಿದೆ ಅಂತ. ಅದಕ್ಕೆ ಹಂಗೆಲ್ಲ ಆಟ ಮಾಡಬೇಡ ಬಾಯಿಲಿಂದ ಕರ್ಕೊಂಡೋದ್ರು. ನೀವು ರಾಜಣ್ಣ ಇದ್ದ ಮಂತ್ರಿ ಫಸ್ಟ್ ಇವನು ಬೈದೆ, ಅವನೇ ನಿನ್ಗೆ ಹೇಳಿದ್ದು ನಾನು ಮಾಡಿಬಿಟ್ಟೆ ಸುಮ್ಮನೆ, ಇಲ್ಲಿ ನೋಡಿದ್ರೆ ಹಿಂಗಾಗಿದೆ, ಇವತ್ತು ಅನೌನ್ಸ್ ಮಾಡಿದ್ರೆ ನಿಮಗೆ ಭಾಳ ಕಷ್ಟ ಆಗುತ್ತೆ ಅಂತೇಳಿ. ಆವಾಗ ಎಷ್ಟು ಅಂತ ಹೇಳು, ಎಷ್ಟು ಅಂತ ಹೇಳಿದ್ರು. ಸುಮಾರು 500 ಕೋಟಿ ಆಗುತ್ತೆ. 500 ಕೋಟಿ ಹೇಳಿದ್ರೆ ಮಾಡ್ತಾರಾ? ಅಲ್ಲಿ ಒಂದು 120 ಕೋಟಿ ಆಗ್ಬೋದು ಬಿಡಿ ಸರ್, ಹಂಗೆ ಹಿಂಗೆ. ಏ ಸರಿಯಾಗಿ ಹೇಳ, ಅದಕ್ಕಿನ್ನ ಏನು ಹೇಳ್ತಾರೆ, ಕಟ್ಟೋದನ್ನೇ ಕೊಡ್ತೀವಿ, ಇಲ್ಲದೆ ತಾನೇ ಯಾಕೆ ಕೊಡ್ತೀವಿ, ಹೋಗಪ್ಪ ಅದ್ಲ ಬರ್ಕೊಂಬ ಅನೌನ್ಸ್ ಮಾಡ್ತೀನಿ ಅಂತೇಳಿ ಅನೌನ್ಸ್ ಮಾಡ್ಬೇಕಾದ್ರೆ ನಾನೇ ಬುದ್ಧಿವಂತಿಕೆ ಮಾಡಿದೆ. ಇಷ್ಟು ಅಂತ ಮಾಡಬೇಡಿ, ಏನೋ ಕೇಳ್ತಾರೆ, ಇಲ್ಲಾಂದರೆ ವಿರೋಧ ಪಕ್ಷದವರು ಪೂರ್ಣ ಸಾಲನೇ ಮನ್ನಾ ಮಾಡಿ ಅಂತಾರೆ, ನೀವು ಹೇಳಿ ಅಂದೆ. 300 ಕೋಟಿ ಇದ್ದರೂ ಮಾಡ್ತೀನಿ, 400 ಕೋಟಿ ಇದ್ದರೂ ಮಾಡ್ತೀನಿ, 500 ಕೋಟಿ ಇದ್ದರೂ ಮಾಡ್ತೀನಿ ಅಂದರು. ಅದು ಇದರಲ್ಲಿ ಪ್ರೊಸೀಡಿಂಗ್ಸ್ ಆಗ್ತದೆ ನಮ್ಮ ಅಸೆಂಬ್ಲಿನಲ್ಲಿ. ಆ ಕಾಪಿ ತಗೊಂಡೆ, ಕಾಪಿ ತಗೊಂಡು ಅಧಿಕಾರಿಗಳಿಗೆ ಅದನ್ನು ಜಾಯಿಂಟ್ ಮಾಡಿ ನಮ್ಮ ಫೈನಾನ್ಸ್ ಸೆಕ್ರೆಟ್ರಿ ಅವ್ರಿಗೆ ಇವ್ರಿಗೆ ಎಲ್ಲ ಕಳಿಸ್ದೆ. ಅದರಿಂದ ಈಗ 500 ಕೋಟಿ ಆದರೂ ನಾವು ಕೊಡ್ತಕ್ಕಂಥ ಕೆಲಸನ ಮಾಡ್ತೇವೆ. ದಯಮಾಡಿ ಇದು ಕೊನೆ ಅವಕಾಶ, ಕೊನೆ ಅವಕಾಶ. ಸಾಲ ಕೊಡೋದ್ರಲ್ಲಿ ಯಾವತ್ತೂ ನಾನು ಎತ್ತಿದ ಕೈ ಕೊಡ್ತೇನೆ, ಎಷ್ಟು ಬೇಕಾದರೂ. ಈಗಾಗಲೇ ಮೊನ್ನೆ CGM ಹತ್ರ ಮಾತಾಡಿದೆ, ಅವ್ರು 400 ಕೋಟಿ ನಿಲ್ಲಿಸಿದ್ರು, ಇಲ್ಲ ನಾನು 150 ಕೋಟಿ ಕೊಡಿ ಅಂತ ಹೇಳಿದ್ದೀನಿ. ಈ ನೆಕ್ಸ್ಟ್ ಮುಂದಿನ ವರ್ಷಕ್ಕೆ ಸುಮಾರು 700-800 ಕೋಟಿ ಸಾಲ ಕೊಡ್ತೀನಿ. ನನ್ನ ಚಿಂತನೆ ಇರ್ತಕ್ಕಂಥದ್ದು 1000 ಕೋಟಿಗಿಂತ ಹೆಚ್ಚು ಸಾಲ ಕೊಟ್ಟರೆ ರೈತನ ಒಂದು ಆರ್ಥಿಕ ಪರಿಸ್ಥಿತಿ ಅಭಿವೃದ್ಧಿ ಆಗ್ತದೆ ಅಂತಕ್ಕಂಥ ದೃಷ್ಟಿಯಿಂದ ಇದನ್ನು ಮಾಡ್ತಾ ಬಂದಿದ್ದೇವೆ. ನನಗೆ ನಿಜವಾಗ್ಲೂ ಹೇಳ್ಬೇಕು ಅಂದರೆ ನಾನು ಮಂತ್ರಿ ಆಗದೆ ಇದ್ದಾಗ ಬೇಸರ ಆಗಲಿಲ್ಲ, ನನಗೇನಂತ ಮಂತ್ರಿ ಬಗ್ಗೆ ಇದಿಲ್ಲ. ಈ ಅಧ್ಯಕ್ಷಗಿರಿ ಅಲ್ಲಿ ಸೋತ್ನಲ್ಲ, ಅವತ್ತು ಮನಸ್ಸಿಗೆ ಭಾಳ ನೋವಾಯಿತು ನನಗೆ. ಸಹಕಾರಿ ಕ್ಷೇತ್ರದಲ್ಲಿ MLA ಗಿರಿಗಿಂತ ಅಧ್ಯಕ್ಷ ಏನು ಸಹಕಾರಿ ಕ್ಷೇತ್ರದ ಇದೆ, ಇದು ನನಗೆ ತೃಪ್ತಿ ತಂದಿದೆ ವಿನಃ ನನಗೆ ಶಾಸಕನಾಗಿ ಅಥವಾ ಮಂತ್ರಿಯಾಗಿ ತೃಪ್ತಿ ತಕ್ಕಂಥ ಆಸೆನೂ ಇಲ್ಲ. ನನಗೆ ಮುಖ್ಯ, ನಾನು ಒಬ್ಬ ಸಾಮಾನ್ಯ ಮಧ್ಯಮ ವರ್ಗದ ರೈತನ ಮಗನಾಗಿ ಬೆಳೆದು ರೈತರ ಕಷ್ಟ ಸುಖವನ್ನು ಅರ್ತಿರೋದ್ರಿಂದ ಈ ಸಂಸ್ಥೆಯನ್ನು ಕಟ್ತಕ್ಕಂಥ, ಬೆಳೆಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಜಿಲ್ಲಾ ನಿರ್ದೇಶಕರು ಹಾಗೂ ನಮ್ಮ ಬ್ಯಾಂಕಿನ ಅಧ್ಯಕ್ಷಗಳು, ಈ ಸಮಾರಂಭದ ಕಾರ್ಯಾಧ್ಯಕ್ಷರಾದ ಶ್ರೀ ನಟರಾಜಣ್ಣರವರೇ, ಇಫ್ಕೋ ಸಂಸ್ಥೆಯ ಚಿಕ್ಕಮಗಳೂರು ಜಿಲ್ಲೆ ಕ್ಷೇತ್ರಾಧಿಕಾರಿಯಾದ ಮಹಮ್ಮದ್ ಅತ್ತಾವುಲ್ರವರೇ, ಈ ಸಭೆಯಲ್ಲಿ ಉಪಸ್ಥಿತರಿರುವಂತಹ ಎಚ್ ಎಸ್ ದಿನೇಶ್ ಅವರೇ, ಕೆ ಜಿ ಶೋಭಿತ್ರವರೇ, ಕೆ ಎಸ್ ರವೀಂದ್ರ ಅವರೇ, ಕೆ ಎಸ್ ಜಯರಾಜ್ರವರೇ, ರೇಣುಕಾ ಮೇಡಮ್ರವರೇ, ಡಿ ವಿ ರಾಜೇಂದ್ರ ಅವರೇ, ಎಚ್ ಎಂ ಸತೀಶ್ ರವರೇ, ಶ್ರೀಮತಿ ಸುಜಾತ ಕೃಷ್ಣಪ್ಪರವರೇ, ಡಿ ಆರ್ ಅವರೇ ಮತ್ತು ಎ ಆರ್ ಅವರೇ, ಜಿಲ್ಲಾ ವ್ಯವಸ್ಥಾಪಕರೇ, ಉಪಾಧ್ಯಕ್ಷರಾದ ಅಶೋಕ್ ಕುಮಾರ್ ಅವರೇ, ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರುಗಳೇ, ಸಮಾರಂಭದಲ್ಲಿ ಉಪಸ್ಥಿತರ್ತಕ್ಕಂಥ ಮಾಜಿ ಅಧ್ಯಕ್ಷರುಗಳೇ, ಮಾಜಿ ಉಪಾಧ್ಯಕ್ಷರುಗಳೇ, ಮಾಜಿ ನಿರ್ದೇಶಕರುಗಳೇ, ಮಾಜಿ ವ್ಯವಸ್ಥಾಪಕರೇ ಹಾಗೂ ಮಾಜಿ ಸಿಬ್ಬಂದಿಗಳೇ ಹಾಗೂ ಸಭೆಯಲ್ಲಿ ಹಾಜರಿರ್ತಕ್ಕಂಥ ವಿವಿಧ ಪಕ್ಷಗಳ ರಾಜಕೀಯ ಮುಖಂಡರುಗಳೇ ಹಾಗೂ ನಮ್ಮ ಬ್ಯಾಂಕಿನ ಗೌರವಾನ್ವಿತ ಸದಸ್ಯರೇ ಹಾಗೂ ನಮ್ಮ ಬ್ಯಾಂಕಿನ ಸಿಬ್ಬಂದಿಯವರೇ ಮತ್ತು ಪತ್ರಕರ್ತರ ಮಿತ್ರರೇ ಹಾಗೂ ರಕ್ಷಣಾ ಠಾಣೆಯ ಎಲ್ಲ ಸಿಬ್ಬಂದಿ ವರ್ಗದವರೇ, ನಮ್ಮ ಬ್ಯಾಂಕು 94 ವರ್ಷಗಳನ್ನು ಪೂರೈಸಿ ಶತಮಾನದತ್ತ ಸಾಗುತ್ತಿದೆ. ನಮ್ಮ ಬ್ಯಾಂಕಿನ ವ್ಯಾಪ್ತಿಯ ರೈತರ ಹಿತವನ್ನು ನಿರಂತರವಾಗಿ ಕಾಪಾಡಿಕೊಂಡು ಬಂದಿದೆ. ಅನೇಕ ನೈಸರ್ಗಿಕ ಸಮಸ್ಯೆಗಳ ನಡುವೆಯೂ ನಮ್ಮ ಬ್ಯಾಂಕಿನ ವ್ಯಾಪ್ತಿಯ ರೈತರು ಅಭಿವೃದ್ಧಿ ಹೊಂದಲು ಬ್ಯಾಂಕು ನಿರಂತರವಾಗಿ ಸಹಾಯಹಸ್ತ ಚಾಚುತ್ತಿರುವುದು ಹೆಮ್ಮೆ ಎನಿಸುತ್ತದೆ. ನಮ್ಮ ರೈತರು ಸಂಕಷ್ಟದಲ್ಲಿದ್ದ ಸಂದರ್ಭಗಳಲ್ಲೆಲ್ಲ ನಮ್ಮ ರಾಜ್ಯ ಬ್ಯಾಂಕ್, ರಾಜ್ಯ ಸರ್ಕಾರ ರೈತರ ಸಹಾಯಕ್ಕೆ ಬರುತ್ತಿದೆ. ಈ ಬಾರಿಯೂ ರೈತರ ಸಂಕಷ್ಟವನ್ನು ಅರಿತಿರುವ ನಮ್ಮ ಹೆಮ್ಮೆಯ ಸಚಿವರಾದ ರಾಜಣ್ಣರವರು ಪುನಃ ಬಡ್ಡಿ ಮನ್ನಾ ಯೋಜನೆಯನ್ನು ಜಾರಿಗೊಳಿಸಿ ರೈತರ ಹಿತವನ್ನು ಕಾಪಾಡಿದ್ದಾರೆ. ಅವರಿಗೆ ನಮ್ಮ ರೈತರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. 2007, 8 ಮತ್ತು 15, 14, 15ರವರೆಗೆ ನಮ್ಮ ಬ್ಯಾಂಕು ಸಂಕಷ್ಟ ಪರಿಸ್ಥಿತಿಯಲ್ಲಿತ್ತು. 19-20ರಲ್ಲಿ ನಮ್ಮ ಬ್ಯಾಂಕು ನಮ್ಮ ರಾಜ್ಯ ಬ್ಯಾಂಕಿನ ಅಧ್ಯಕ್ಷರಾದ ಶ್ರೀ ಷಡಕ್ಷರಿಯವರು ಹಾಗೂ ಅಂದಿನ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀ ಎ ಸಿ ದಿವಾಕರ್ ಅವರು ನಮ್ಮ ಬ್ಯಾಂಕಿಗೆ ಮಾಡಿದ ಸಹಾಯವನ್ನು ಗೌರವದಿಂದ ಸ್ಮರಿಸುತ್ತೇನೆ. ಕ್ಷೇತ್ರದ ಶಾಸಕರಾದ ಟಿ ಡಿ ರಾಜೇಗೌಡರು ನಮ್ಮ ಆಡಳಿತ ಮಂಡಳಿಗೆ ನಿರಂತರ ಸಹಕಾರ ನೀಡುತ್ತಾ ಬಂದಿರುತ್ತಾರೆ. ಬ್ಯಾಂಕಿನ 94 ವರ್ಷದ ಇತಿಹಾಸದಲ್ಲಿ ಪರಿಶಿಷ್ಟ ಪಂಗಡದಾದ ನನ್ನನ್ನು ಪ್ರಥಮ ಬಾರಿಗೆ ಅಧ್ಯಕ್ಷರನ್ನಾಗಿ ಅವಿರೋಧವಾಗಿ ಆಯ್ಕೆ ಮಾಡಲು ಸಹಕರಿಸಿದ ಕ್ಷೇತ್ರದ ನೆಚ್ಚಿನ ಶಾಸಕರಾದ ಟಿ ಡಿ ರಾಜೇಗೌಡರನ್ನು, ಹಿರಿಯ ಅಧಿಕಾರಿಗಳಾದ ಮಠವಿನ ನಟರಾಜಣ್ಣವರನ್ನು, ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರುಗಳನ್ನು ನಾನು ಗೌರವದಿಂದ ಸ್ಮರಿಸುತ್ತೇನೆ. ಹಾಗೂ ಬ್ಯಾಂಕಿನ ಅಭಿವೃದ್ಧಿಗೆ ನಿರಂತರವಾಗಿ ಸಹಕರಿಸುತ್ತಿರುವ ಬ್ಯಾಂಕಿನ ಸದಸ್ಯರಿಗೆ ಹಾಗೂ ರಸಗೊಬ್ಬರ ಹಾಗೂ ರಾಸಾಯನಿಕ ಔಷಧಿಗಳನ್ನು ಖರೀದಿ ಮಾಡುತ್ತಿರುವ ಗ್ರಾಹಕರಿಗೆ ಧನ್ಯವಾದಗಳನ್ನು ಸಮರ್ಪಿಸುತ್ತೇನೆ. ನಮ್ಮ ಬ್ಯಾಂಕು ಇದೇ ರೀತಿ ಅಭಿವೃದ್ಧಿ ಹೊಂದಿ ನಾವೆಲ್ಲರೂ ಸೇರಿ ಶತಮಾನೋತ್ಸವವನ್ನು ಆಚರಿಸುವಂತಾಗಲಿ ಎಂದು ಆಶಿಸುತ್ತಾ, ನನಗೆ ಈ ಸಭೆಯಲ್ಲಿ ಅಧ್ಯಕ್ಷತೆಯನ್ನು ವಹಿಸಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಈ ಬ್ಯಾಂಕಿನ ಅಭಿವೃದ್ಧಿಗೆ ಸಹಕರಿಸಿದಂಥ ಎಲ್ಲ
ಈ ಒಂದು ಕಾರ್ಯಕ್ರಮ ನಾವು ಮಾಡಲಿಕ್ಕೆ ಅನೇಕ ಕಾರಣಗಳಿದ್ದಾವೆ. ನಮ್ಮ ಬ್ಯಾಂಕ್ ಕಟ್ಟಿ ಸುಮಾರು 20-22 ವರ್ಷ ಆಗಿತ್ತು. ಸ್ವಲ್ಪ ಅದು ಬೇರೆ ಬೇರೆ ಕಾರಣಗಳಿಗೆ ಅದು ಸ್ವಲ್ಪ ನಮಗೆ ನೋಡಲಿಕ್ಕೆ ಅಂದ ಕಡಿಮೆ ಆಗ್ತಿದೆ ಅಂತ ಕಾಣ್ತಾ ಇತ್ತು. ಜೊತೆಗೆ ನಮ್ಮ ಬ್ಯಾಂಕು ನಷ್ಟದಲ್ಲಿದೆ, ಕರಿಮನೆ PC PCARD bank ಮುಳುಗಿ ಹೋಗ್ತಾ ಇದೆ ಅನ್ನುವಂಥದ್ದು ಸಾರ್ವಜನಿಕ ವಲಯದಲ್ಲಿ ತುಂಬ ಚರ್ಚೆ ಆಗ್ತಿತ್ತು ಒಂದು ಕಾಲದಲ್ಲಿ. ಇದನ್ನೆಲ್ಲ ಹೋಗಲಾಡಿಸಿ ನಾವು ಉತ್ತಮ ಸ್ಥಿತಿಯಲ್ಲಿದ್ದೀವಿ. ಮುಂದಿನ ದಿನಗಳಲ್ಲಿ ಬ್ಯಾಂಕು ಹಿಂದಿಗಿಂತ ಹೆಚ್ಚಿನ ಸಶಕ್ತವಾಗಿ ಸೇವೆ ಮಾಡುವಂಥ ಒಂದು ಶಕ್ತಿಯನ್ನು ಪಡೆದಿದೆ ಅಂತ ಹೇಳಿ ಕೂಡ ನಮ್ಮ ಸಮಾಜಕ್ಕೆ ತೋರಿಸುವ ಉದ್ದೇಶ ಮತ್ತು ಅಗತ್ಯ ಕೂಡ ನಮ್ಗೆ ಕಂಡು ಬಂದಾಗ ಈ ಕಾರ್ಯಕ್ರಮಕ್ಕೆ ಏನು ಹೆಸರಿಡೋದು ಅಂತ ನಾವು ಯೋಚನೆ ಮಾಡಿದಾಗ ನಮ್ಮ ಸ್ನೇಹಿತರಾದ ಪ್ರಭಾಕರ್ ಕಾರಂತ್ ಅವರು ಬಂದಿದ್ದರು, ಒಂದು ಪುಸ್ತಕ ಮಾಡಿದ್ದೀವಿ ಅದರ ಸಂಪಾದಕರಾಗಿ. ಅವರು ಶತಮಾನೋತ್ಸವಕ್ಕೆ ಇನ್ನೂ 4-5 ವರ್ಷ ಇದೆ, ಶತಮಾನೋತ್ಸವ ಕಾರ್ಯಕ್ರಮ ಅಂತ ಕರೀಲಿಕ್ಕೆ ಆಗೋದಿಲ್ಲ, ಅಮೃತ ಮಹೋತ್ಸವ ಆಗಿದೆ. ಆದ್ದರಿಂದ ಶತಮಾನೋತ್ಸವ ದತ್ತ ನಮ್ಮ ಬ್ಯಾಂಕ್ ಅನ್ನುವಂಥ ಒಂದು ಹೆಸರನ್ನು ಇಟ್ಟು ಒಂದು ಕಾರ್ಯಕ್ರಮ ಮಾಡಿ ನಿಮ್ಮ ಯಶಸ್ಸನ್ನು ತೋರಿಸಿ ಅಂತ ಸಲಹೆ ನೀಡಿದರು. ಆ ಉದ್ದೇಶಗಳಿಂದ ಈ ಸಮಾರಂಭ ನಡೀತಾ ಇದೆ. ಭಾಳಷ್ಟು ಜನಗಳಿಗೆ ಈ ಬ್ಯಾಂಕಿನ ಇತಿಹಾಸ ಗೊತ್ತಿದೆ, ನಾನೇನ ಹೆಚ್ಚಿಗೆ ಅದರ ಬಗ್ಗೆ ಹೇಳಬೇಕಾಗಿಲ್ಲ. ಈ ಬ್ಯಾಂಕು ಪ್ರಾರಂಭದಲ್ಲಿ ಶ್ರೀಯುತ ನಕ್ಕರಿಕೆ ಕೃಷ್ಣಪ್ಪನವರು ಮತ್ತು ಶಿವರಾಮ್ ಭಟ್ರ ಇವರ ನೇತೃತ್ವದಲ್ಲಿ ಅವರ ಮನೆಯಲ್ಲಿ ಪ್ರಾರಂಭ ಆಯಿತು. ನಂತರ ದಿನಗಳಲ್ಲಿ ಲೋಕೇಶ್ವರದ ಶ್ಯಾಮಭಾಸ್ತಿಯವರು ಕಾರ್ಯದರ್ಶಿಗಳಾಗಿ ಸುಮಾರು 30 ವರ್ಷಕ್ಕೂ ಹೆಚ್ಚಿಗೆ ಈ ಬ್ಯಾಂಕನ್ನು ಮುನ್ನಡೆಸಿದರು. ಜೊತೆಗೆ ಅವರು ಈ ಏನು ಬ್ಯಾಂಕಿನ ನಿವೇಶನ ಇದೆ, ಈ ನಿವೇಶನದಲ್ಲಿ 2 ಗುಂಟೆ ಜಾಗವನ್ನು ದಾನವಾಗಿ ಕೊಟ್ಟರು. ಆ ನಂತರದಲ್ಲಿ ಈ ಜಾಗ ಕಡಿಮೆ ಅಂತ ಕಂಡಾಗ ಬ್ಯಾಂಕಿನ ಆಡಳಿತ ಮಂಡಳಿಯವರಿಂದ ಪುನಃ 5 ಗುಂಟೆ ಜಾಗವನ್ನು ಪಡೆದು ಒಂದು ಚಿಕ್ಕ ಕಟ್ಟಡದಲ್ಲಿ ಈ ಬ್ಯಾಂಕು ನಡೀತಾ ಇತ್ತು. ದಿನದಿಂದ ದಿನಕ್ಕೆ ಬ್ಯಾಂಕು ವೃದ್ಧಿ ಆಗ್ತಾನೆ ಬಂತು ಮೊದಲಿಂದ ಕೂಡ. ಆಮೇಲೆ ರಾಜ್ಯದಲ್ಲಿ ಲ್ಯಾಂಡ್ ಮಾರ್ಟ್ಗೇಜ್ ಬ್ಯಾಂಕು ಪ್ರವರ್ಧಮಾನಕ್ಕೆ ಬಂದಾಗ ಅದರ ಒಂದು ವ್ಯಾಪ್ತಿಯ ಒಳಗಡೆ ನಮ್ಮ ಬ್ಯಾಂಕ್ ಸೇರಿಕೊಂಡು ಈ ಭಾಗದ ರೈತರ ಅಗತ್ಯಗಳನ್ನ ಪೂರೈಸ್ತಾ ಬಂದು ಸುಮಾರು ಈ ಹೋಬಳಿಯ ಅಭಿವೃದ್ಧಿಯಲ್ಲಿ ಸಿಂಹಪಾಲನ್ನು ಪಡ್ಕೊಳ್ತಾ ಬಂದಿದೆ. ಹೀಗಿದ್ರೂ ಕೂಡ ಸುಮಾರು 95-96ರ ಹೊತ್ತಿಗೆ ನಮಗೆ ರಾಜ್ಯ ಬ್ಯಾಂಕಿನಿಂದ ಮತ್ತು ನಬಾರ್ಡ್ನಿಂದ ಬರುವಂಥ ಹಣಕಾಸಿನ ನೆರವು ಕಡಿಮೆ ಅಂತ ಕಂಡಾಗ ಅವತ್ತಿನ ಆಡಳಿತ ಮಂಡಳಿಯವರು ಹಾಗೂ ಅವತ್ತು ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಿದ್ದ ಕೇಶವಮೂರ್ತಿಯವರು ನಾವೆಲ್ಲ ಚರ್ಚೆ ಮಾಡಿ ಏನು ಪರಿಹಾರ ಮಾಡ್ಬೋದು ಈ ವ್ಯವಸ್ಥೆಗೆ ಅಂತ ನಾವು ನೋಡಿದಾಗ, ನಾವೇ ಯಾಕೆ ಸ್ವಂತ ಬಂಡವಾಳವನ್ನು ಕ್ರೋಢೀಕರಿಸಿ ಬ್ಯಾಂಕನ್ನು ನಡೆಸಬಾರ್ದು ಅನ್ನುವಂಥದ್ದು ನಮ್ಮ ಒಂದು ಅನಿಸಿಕೆ ಆದಾಗ ನಾವು ಅದನ್ನು ಸರ್ವ ಸದಸ್ಯರ ಸಭೆಯಲ್ಲಿ ಇಟ್ಟು ಸರ್ವ ಸದಸ್ಯರ ಒಪ್ಪಿಗೆಯನ್ನು ಪಡೆದು, ನಿಜವಾಗಿ ಹೇಳಿದ್ರೆ ಪ್ರಾರಂಭದಲ್ಲಿ ಷಡಕ್ಷರಿ ಗೊತ್ತಿದೆ, ನಬಾರ್ಡ್ನವರು ಸ್ವಂತ ಬಂಡವಾಳ ಕ್ರೋಢೀಕರಣಕ್ಕೆ ವಿರೋಧ ಇದ್ದರು, ಅದರಲ್ಲಿ ಅವ್ಯವಹಾರ ಆಗ್ತದೆ, ಮತ್ತೊಂದು ಆಗ್ತದೆ ಅನ್ನುವಂಥದ್ದು. ಅದು ಕೂಡ ಬಹುಶಃ ರಾಜ್ಯದಲ್ಲಿ ಬೆರಳೆಣಿಕೆ ಬ್ಯಾಂಕ್ಗಳು ಸ್ವಂತ ಬಂಡವಾಳವನ್ನು ಪ್ರಾರಂಭ ಮಾಡಿದಾಗ ನಮ್ಮ ಬ್ಯಾಂಕ್ ಕೂಡ ಪ್ರಾರಂಭ ಮಾಡ್ತು ಅಂತ ಹೇಳಲಿಕ್ಕೆ ನನಗೆ ತುಂಬ ಹೆಮ್ಮೆ ಆಗ್ತದೆ. ಇವತ್ತು ನಿಜ ಹೇಳಬೇಕಂತ ಹೇಳಿದ್ರೆ ಈ ಬ್ಯಾಂಕಿನ ಅಸ್ತಿತ್ವವನ್ನು ಕಾಪಾಡಲಿಕ್ಕೆ ನಮ್ಮ ಸ್ವಂತ ಬಂಡವಾಳದ ಯೋಜನೆ ಏನಿದೆ ಅದು ತುಂಬ ಸಹಾಯ ಆಗಿದೆ. ಯಾಕಂತ ಹೇಳಿದ್ರೆ ನಬಾರ್ಡ್ನಿಂದ ಬರುವಂಥದ್ದು ಕೆಲವು ಸೀಮಿತ ಯೋಜನೆಗಳಿಗೆ ಮಾತ್ರ ಸಾಕಾಗ್ತದೆ, ರೈತರ ಅಗತ್ಯಗಳಿಗೆ ಪೂರ್ಣ ಮಾಡಲಿಕ್ಕೆ ಆಗ್ತಾಯಿಲ್ಲ. ನಾವು ರೈತರ ವೈಯಕ್ತಿಕ ಅಗತ್ಯಗಳಿಗೆ ಬೇಕಾದಂಥ ಸಾಲಗಳನ್ನ ಕೊಡಲಿಕ್ಕೆ ಪ್ರಾರಂಭ ಮಾಡೋದು. ಇತ್ತೀಚೆಗೆ ನಮ್ಮಲ್ಲಿ ಅಡಿಕೆ ಬೆಳೆಗಾರರು ಸಂಕಷ್ಟದಲ್ಲಿ ಸಿಕ್ಕಿ ಅಡಿಕೆ ಬೆಳೆ ಬೆಳೀಲಿಕ್ಕೆ ಕಷ್ಟ ಆದಾಗ ಭಾಳಷ್ಟು ಜನ ಅಡಿಕೆ ಚೇಣಿಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡೋದು. ಅವರು ಚೇಣಿಗೆ ಆರ್ಥಿಕ ನೆರವು ಬೇಕಾದಾಗ ಬೇರೆ ಬೇರೆ ಹಣಕಾಸಿನ ಸಂಸ್ಥೆಗಳಿಗೆ ಹೋದರೆ ಅಲ್ಲಿ ಬಡ್ಡಿ ತುಂಬ ಜಾಸ್ತಿ ಇತ್ತು, ಅವರಿಗೆ ಲಾಭ ಕಡಿಮೆ ಆಗ್ತಾಯಿತ್ತು. ನಾವು ಈಗಿನ ಆಡಳಿತ ಮಂಡಳಿಯವರು ಎಲ್ಲ ಕೂತು ಏನು ಮಾಡ್ಬೋದು ಅಂತ ಚರ್ಚೆ ಮಾಡಿದಾಗ ನಾವು ಪ್ರಾರಂಭದಲ್ಲಿ ಒಂದು ಶಾಂಪಲ್ ಆಗಿ 2 ವರ್ಷದ ಹಿಂದೆ ಒಬ್ಬ ವ್ಯಕ್ತಿ ಯಾರು ಚೇಣಿ ಮಾಡ್ತಾಯಿದ್ದಾನೆ ಅವನಿಗೊಂದು 10 ಲಕ್ಷ ರೂಪಾಯಿಯನ್ನು ಕೊಡುವ ಅಂತ ಕೊಟ್ಟು.